ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತ ನಾಲ್ಕನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ದೇವರ ಪೂಜೆಯ ಸಮಯದಲ್ಲಿ ಇತರರೊಡನೆ ಬೇರೆಯ ಮಾತನ್ನಾಡುವ, ನೀಲಿಯ ಬಣ್ಣದ ಉಡುಪನ್ನು ಧರಿಸಿರುವ, ಕೋಪವುಳ್ಳವನಾಗಿರುವ ಅಥವಾ ಕರ್ಮಾನರ್ಹವಾದ ಹೂಗಳನ್ನರ್ಪಿಸುವ ಅಪರಾಧಗಳ ದುಷ್ಫಲ ಮತ್ತು ಪ್ರಾಯಶ್ಚಿತ್ತಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಮುಖಿ, ನಿನಗೆ ಇನ್ನೂ ಹೇಳುತ್ತೇನೆ ಕೇಳು. ಶುದ್ಧನು ಭಾಗವತನು ಶುಚಿಯೂ ಆದವನಾದರೂ ಕೋಪವುಳ್ಳವನಾಗಿ ನನ್ನನ್ನು ಆಶ್ರಯಿಸಿದರೆ ಅವನು ನೂರು ವರ್ಷಕಾಲ ಚಿಲ್ಲಿ ಹಕ್ಕಿಯಾಗಿಯೂ, ಬಳಿಕ ನೂರು ವರ್ಷ ಗಿಡುಗನಾಗಿಯೂ, ನೂರು ವರ್ಷ ಹೆಣ್ಣು ಕಪ್ಪೆಯಾಗಿಯೂ, ಹತ್ತು ವರ್ಷ ನಿಯತಿ ರಾಕ್ಷಸನಾಗಿಯೂ, ಆರು ವರ್ಷ ರೇತಸ್ಸನ್ನು ಭಕ್ಷಿಸುವ ಷಂಡನಾಗಿಯೂ ಆಗುವನು. ಸುಂದರಿ, ಇದಲ್ಲದೆ ಹತ್ತೊಂಬತ್ತು ವರ್ಷ ಕುರುಡನಾಗಿಯೂ, ಮೂವತ್ತೆರಡು ವರ್ಷ ಹದ್ದಾಗಿಯೂ, ಹತ್ತು ವರ್ಷ ಚಕ್ರವಾಕ ಪಕ್ಷಿಯಾಗಿಯೂ, ಪಾಚಿಯನ್ನು ತಿನ್ನುವವನಾಗಿಯೂ, ಆಕಾಶದಲ್ಲಿ ಸಂಚರಿಸುವವನಾಗಿಯೂ ಆಗಿ ಬಳಿಕ ಕೋಪದ ದಾರಿಯಲ್ಲೇ ನಡೆಯುವ ಬ್ರಾಹ್ಮಣನಾಗಿ ಜನಿಸುವನು. ಭೂಮಿ, ಕೋಪಗೊಂಡು ನನ್ನನ್ನು ಪೂಜಿಸುವವನು ತನ್ನ ಕರ್ಮದ ತಪ್ಪಿನಿಂದ ಹೀಗೆ ಸಂಸಾರ ಸಾಗರದಲ್ಲಿ ಬೀಳುವನು. ಭೂದೇವಿಯು ಕೇಳುತ್ತಾಳೆ, ದೇವ, ಅಹೋ, ನೀನು ಹೇಳಿದುದು ಪರಮ ರಹಸ್ಯವೇ ಸರಿ. ಭಕ್ತರು ಪಡೆಯಲು ಕಷ್ಟವಾದ ನೀನು ಹೇಳಿದ ದುಸ್ತರವಾದ ಸಾರವನ್ನು ಕೇಳಿ ಹೆದರಿ ಅಳುತ್ತಿದ್ದೇನೆ. ಪರವಶವಾದ ನನ್ನ ಮನವು ಎಂದಿಗೂ ಸಮಾಧಾನಗೊಳ್ಳದು.
ದೇವದೇವ, ಜಗತ್ಪತಿ, ನಾನು ನಿನಗೆ ಆಜ್ಞಾಪಿಸುವುದಿಲ್ಲ, ಪ್ರಾರ್ಥಿಸುತ್ತೇನೆ. ಅತಿಶುದ್ಧರೂ ಪಂಡಿತರೂ ಕರ್ಮನಿರತರೂ ಆಗಿದ್ದರೂ ಅಲ್ಪ ಸತ್ವವುಳ್ಳವರು, ಲೋಭ ಮೋಹಗಳುಳ್ಳವರು, ಭಯಗೊಂಡವರೂ ಆಗಿ ಅಪರಾಧ ಮಾಡಿದವರು ಯಾವುದರಿಂದ ಆ ಅಪರಾಧವನ್ನು ಕಳೆದುಕೊಳ್ಳುವರೋ, ಕಷ್ಟಗಳಿಂದ ಪಾರಾಗುವರೋ, ಅಂತಹ ಸರ್ವಲೋಕ ಸುಖಕರವಾದ ಪ್ರಾಯಶ್ಚಿತ್ತವನ್ನು ಅವರಿಗಾಗಿಯೂ ನನ್ನ ಸಂತೋಷಾರ್ಥವಾಗಿಯೂ ಹೇಳು. ಬಳಿಕ ಕಮಲದಳ ನೇತ್ರನೂ ವರಾಹರೂಪಿಯೂ ಆದ ನಾರಾಯಣನು ನನ್ನ ಭಕ್ತನಾದ ಸನತ್ಕುಮಾರನು ಎದುರಿಗಿದ್ದಾನೆ ಎಂದು ಹೇಳಿದನು. ಬಳಿಕ ಭೂದೇವಿಯ ಮಾತನ್ನು ಕೇಳಿ ಬ್ರಹ್ಮಪುತ್ರನೂ ಯೋಗಜ್ಞನೂ ಆದ ಸನತ್ಕುಮಾರ ಮುನಿಯು ಭೂದೇವಿಗೆ ಹೇಳಿದನು. ಸರ್ವಮಾಯಾಕರಂಡಕನೂ ವರಾಹರೂಪಿಯೂ ಆದ ಭಗವಂತನನ್ನು ನೀನು ಪ್ರಾರ್ಥಿಸಿದುದರಿಂದ ನೀನು ಧನ್ಯೆ, ಸುಭಾಗ್ಯೆ. ದೇವಿ, ಸರ್ವಯೋಗ ಯೋಗಾಂಗಗಳನ್ನೂ ಅರಿತವನೂ ಸರ್ವಧರ್ಮಗಳನ್ನೂ ಅರಿತವರಲ್ಲಿ ಉತ್ತಮನೂ ಆದ ದೇವನಾದ ನಾರಾಯಣನಲ್ಲಿ ನೀನು ಕೇಳಿದುದೇನು ಎಂದನು. ಸನತ್ಕುಮಾರನ ಮಾತನ್ನು ಕೇಳಿ ಆ ಭೂದೇವಿಯು ಮಾತನಾಡಿದಳು. ಬ್ರಹ್ಮನೇ, ನಾನು ದೇವನಲ್ಲಿ ಏನನ್ನು ಪ್ರಾರ್ಥಿಸಿದೆನೆಂಬುದನ್ನು ನಿಜವಾಗಿ ಕೇಳು. ಮನುಷ್ಯರ ಕಾರ್ಯವನ್ನು, ಕರ್ಮವನ್ನು, ಆಧ್ಯಾತ್ಮ ಯೋಗವನ್ನು ಪ್ರಭುವೂ ದೇವನೂ ಆದ ನಾರಾಯಣನಲ್ಲಿ ನಾನು ಕೇಳಿದೆನು. ಅಲ್ಲದೆ ಸಿಟ್ಟುಗೊಂಡ ಭಾಗವತರು ಆ ಪಾಪದಿಂದ ಹೇಗೆ ಮುಕ್ತರಾಗುವರು ಎಂಬುದನ್ನು ಕೇಳಿದೆನು. ಬ್ರಹ್ಮನೇ, ಬಳಿಕ ಮಾಯೆಯ ಭರಣಿಯಾದ Vishnu ವು ನನ್ನೊಡನೆ ಮಾತನಾಡಿದನು. ನನ್ನ ಕರ್ಮದಲ್ಲಿ ನಿರತನಾದವನು ಶಾಸ್ತ್ರೋಕ್ತ ವಿಧಾನದಿಂದ ವ್ರತವನ್ನು ಮಾಡಿ ಶುದ್ಧರಾದ ಎಂಟು ಜನ ಭಾಗವತರ ಮನೆಯಲ್ಲಿ ನ್ಯಾಯವಾಗಿ ಭಿಕ್ಷಾ ಮಾಡಿ ದೋಷವಿಲ್ಲದ ಆ ಭಿಕ್ಷದ ಆಹಾರವನ್ನು ರಾತ್ರಿ ಊಟ ಮಾಡಬೇಕು. ಯಾವನು ಈ ವಿಧಾನದಿಂದ ಬ್ರಹ್ಮಕರ್ಮವನ್ನು ಮಾಡುವನೋ ಅಥವಾ ಮಾಡಿಸುವನೋ ಅವನು ಪಾಪದಿಂದ ಮುಕ್ತನಾಗುವನು ಎಂದು ಜನಾರ್ದನನು ಹೇಳಿದನು.
ಆದುದರಿಂದ ನಾರಾಯಣನಿಂದ ಪರಮಸಿದ್ಧಿಯನ್ನು Vishnu ಲೋಕವನ್ನು ಬಯಸುವುದಾದರೆ ದ್ವಿಜಮುಖ್ಯನು Vishnu ವನ್ನು ಬೇಗನೆ ಆರಾಧಿಸಬೇಕು, ಇದರಲ್ಲಿ ಸಂಶಯವಿಲ್ಲ ಎಂದಳು. ಭೂದೇವಿಯ ಮಾತನ್ನು ಕೇಳಿ ಬ್ರಹ್ಮಪುತ್ರನಾದ ಸನತ್ಕುಮಾರ ಮುನಿಯು ಧರ್ಮದಲ್ಲಿ ಇಷ್ಟವುಳ್ಳವನಾಗಿ ವಿಶಾಲಾಕ್ಷಿಯಾದ ಆ ಭೂದೇವಿಗೆ, ದೇವಿ, ನೀನು ಹೇಳಿದ ರಹಸ್ಯ ವಿಚಾರವು ಅದ್ಭುತವಾದುದು. ಆ ದೇವನ ಬಾಯಿಂದಲೇ ಬಂದ ಇತರ ಧರ್ಮಗಳನ್ನು ನೀನು ಹೇಳಬೇಕು ಎಂದನು. ಭೂದೇವಿಯು ಹೇಳುತ್ತಾಳೆ, ಬೆಳ್ದಾವರೆಯಂತೆ ಕಣ್ಣುಳ್ಳವನು, ಶಂಖಚಕ್ರ ಗದಾಧರನು, ವರಾಹರೂಪಿಯು, ಜಗದೊಡೆಯನು, ಜನಾರ್ದನನೂ ಆದ ಭಗವಂತನು ಮೇಘಭೇರಿಗಳ ಗಂಭೀರವಾದ ಧ್ವನಿಯಿಂದ ಇಂಪಾಗಿ ಭಕ್ತರ ಕರ್ಮಸುಖಕ್ಕಾಗಿ ಗುಣಧನಯುಕ್ತವಾದ ಮುಂದಿನ ವಾಕ್ಯವನ್ನು ಹೇಳಿದನು. ದೇವಿ, ಈ ವಿಧಾನದಿಂದಲೇ ಆಚಾರಯುತನಾಗಿ ಕರ್ಮವನ್ನಾಚರಿಸುವವನು ನನ್ನ ಲೋಕವನ್ನು ಸೇರುವನು. ನನ್ನ ಪೂಜಾ ವಿಧಿಯಿಂದ ಪರಮಗತಿಯನ್ನು ಬಯಸುವುದಾದರೆ ಕೋಪದಿಂದಲೂ ದುರಾಸೆಯಿಂದಲೂ ತ್ವರೆಯಿಂದಲೂ ನನ್ನ ಪೂಜೆಯನ್ನು ಮಾಡಬಾರದು. ದೇವಿ, ಯಾರು ಜಿತೇಂದ್ರಿಯರಾಗಿ ಕೋಪವನ್ನು ಬಿಟ್ಟು ನನ್ನನ್ನು ಪೂಜಿಸುವರೋ ಆ ದೋಷರಹಿತರು ಮತ್ತೆ ಸಂಸಾರಕ್ಕೆ ಹೋಗುವುದಿಲ್ಲ ಎಂದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವಸುಂಧರೆ, ಭೂಮಿಯಲ್ಲಿ ಕರ್ಮಾರ್ಹವಲ್ಲದ ಹೂಗಳಿಂದ ನನ್ನನ್ನು ಪೂಜಿಸುವವನಿಗಾಗುವ ಅಧೋಗತಿಯನ್ನು ಹೇಳುತ್ತೇನೆ ಕೇಳು. ದೇವಿ, ನಾನು ಆ ಪೂಜೆಯನ್ನು ಸ್ವೀಕರಿಸುವುದಿಲ್ಲ. ಕರ್ಮಾನರ್ಹವಾದ ಹೂಗಳಿಂದ ಪೂಜಿಸುವವರು ನನಗೆ ಬೇಕಾದವರೂ ಅಲ್ಲ. ಮೂರ್ಖರಾದ ಆ ಭಾಗವತರು ಅದರಿಂದ ನನಗೆ ಅಪ್ರಿಯವನ್ನು ಮಾಡುವರು. ಅಜ್ಞಾನದ ದೋಷದಿಂದ ಅವರು ಮರಣಾನಂತರ ಭಯಂಕರವಾದ ರೌರವವೆಂಬ ನರಕದಲ್ಲಿ ಬೀಳುವರು. ಬೇರೆಯ ದುಃಖಗಳನ್ನು ಅನುಭವಿಸುವರು. ಅನರ್ಹವಾದ ಹೂಗಳಿಂದ ನನ್ನನ್ನು ಪೂಜಿಸುವವನು ಹತ್ತು ವರ್ಷ ಕಾಲ ಕಪಿಯಾಗಿಯೂ, ಹದಿಮೂರು ವರ್ಷ ಬೆಕ್ಕಾಗಿಯೂ, ಐದು ವರ್ಷ ಮೂಗನಾಗಿಯೂ, ಹನ್ನೆರಡು ವರ್ಷ ಎತ್ತಾಗಿಯೂ, ಎಂಟು ವರ್ಷ ಹೋತನಾಗಿಯೂ, ಒಂದು ತಿಂಗಳು ಊರಿನ ಕೋಳಿಯಾಗಿಯೂ, ಮೂರು ವರ್ಷ ಕೋಣನಾಗಿಯೂ ಆಗುವುದರಲ್ಲಿ ಸಂದೇಹವೇ ಇಲ್ಲ.
ಭದ್ರೆ, ವಿಶಾಲಾಕ್ಷಿ, ಯಾವುದು ನನಗೆ ಇಷ್ಟವಿಲ್ಲದುದೋ ಅದು ಕರ್ಮಾನರ್ಹವಾದ ಹೂವೆನಿಸುವುದು. ಅಂತಹ ಹೂವನ್ನು ನನಗೆ ಅರ್ಪಿಸುವವರಿಗೆ ಆಗುವ ಗತಿಯನ್ನು ನಿನಗೆ ಹೇಳಿದ್ದೇನೆ. ಧರಣೀದೇವಿಯು ಹೇಳುತ್ತಾಳೆ, ಭಗವಂತನೇ, ಪರಿಶುದ್ಧಾಂತರಾತ್ಮದಿಂದ ನೀನು ಸಂತುಷ್ಟನಾಗಿದ್ದರೆ ನಿನ್ನ ಕರ್ಮನಿರತರಾದ ಆ ಭಕ್ತರು ಏತರಿಂದ ಶುದ್ಧರಾಗುವರೋ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ ಮಹಾಭಾಗ್ಯೆ, ನೀನು ನನ್ನನ್ನು ಕೇಳುವುದರಿಂದ ಅಪರಾಧ ಮಾಡಿದ ಮನುಷ್ಯರು ಅದನ್ನು ಕಳೆದುಕೊಂಡು ಶುದ್ಧರಾಗುವ ಪ್ರಾಯಶ್ಚಿತ್ತವನ್ನು ನಿಜವಾಗಿ ಹೇಳುತ್ತೇನೆ ಕೇಳು. ಸುಂದರಮುಖಿ, ಈ ಹಿಂದೆ ಹೇಳಿದ ಅಪರಾಧಿಯು ಒಂದು ತಿಂಗಳ ಕಾಲ ಒಂದು ಹೊತ್ತು ಮಾತ್ರವೇ ಊಟ ಮಾಡಿ ಬಳಿಕ ಹದಿನಾಲ್ಕು ದಿನಗಳು ವೀರಾಸನ ವಿಧಿಯನ್ನು ಆಚರಿಸಬೇಕು. ಒಂದು ತಿಂಗಳು ತುಪ್ಪವನ್ನು ಸೇರಿಸಿದ ಪಾಯಸವನ್ನು ಮಾತ್ರ ಅಪರಾಹ್ನದಲ್ಲಿ ಸೇವಿಸಬೇಕು. ಬಳಿಕ ಮೂರು ದಿನ ಅಲಸಂಡೆಯನ್ನು ತಿಂದು ಆಮೇಲೆ ಮೂರು ದಿನ ವಾತಾಹಾರನಾಗಿರಬೇಕು, ಎಂದರೆ ಏನನ್ನೂ ತಿನ್ನದೇ ಇರಬೇಕು. ದೇವಿ, ಈ ರೀತಿಯಾಗಿ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿಕೊಳ್ಳುವವನು ಪಾಪಗಳೆಲ್ಲವನ್ನೂ ಕಳೆದುಕೊಂಡು ನನ್ನ ಲೋಕವನ್ನು ಸೇರುವನು. ಇತಿ ಶ್ರೀ ವರಾಹಪುರಾಣೆ ಪೂಜಾದಿ ಸಾಮಯಿಕಾಪರಾಧ ಪ್ರಾಯಶ್ಚಿತ್ತಂ ನಾಮ ಚತುಸ್ತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತೈದನೆಯ ಅಧ್ಯಾಯವಾದ ಕೆಂಪಾದ ಅಥವಾ ಕರಿಯ ಬಟ್ಟೆಯನ್ನುಟ್ಟು ದೇವರನ್ನು ಪೂಜಿಸುವುದು, ಕತ್ತಲೆಯಲ್ಲಿ ಅಥವಾ ಮೈಲಿಗೆಯಲ್ಲಿ ದೇವರನ್ನು ಮುಟ್ಟುವುದು, ಅಶುಚಿ ಪದಾರ್ಥಗಳನ್ನು ಅರ್ಪಿಸುವುದು, ಇವೇ ಮೊದಲಾದ ಕೆಲವು ಅಪರಾಧಗಳ ಮತ್ತು ಅವುಗಳ ಪ್ರಾಯಶ್ಚಿತ್ತಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.